ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸ್ನೇಹಿತರೇ, ಭಾರತಕ್ಕೆ ಹಾಗೂ ಅಮೆರಿಕೆಗೆ ಸಂಬಂಧಪಟ್ಟ ಹಾಗೆ, ಡೊನಾಲ್ಡ್ ಟ್ರಂಪ್ಗೆ ಸಂಬಂಧಪಟ್ಟ ಹಾಗೆ ತುಂಬ ಕುತೂಹಲಕಾರಿ ಒಂದು ವಿಷಯವನ್ನು ಇವತ್ತು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದರ ಇಂಚಿಂಚು ಮಾಹಿತಿಗಳನ್ನು ತಮ್ಮ ಹತ್ರ ಕೊಡ್ತಾ ಇದ್ದೀನಿ. ಇದು ಭಾರತಕ್ಕೆ ಯಾವ ರೀತಿ ಅನುಕೂಲಕರವಾಗಿದೆ, ಅನಾನುಕೂಲಕರವಾಗಿದೆ, ಡೊನಾಲ್ಡ್ ಟ್ರಂಪ್ಗೆ ಇದರ ಪರಿಣಾಮ ಹೇಗಾಗಬಹುದು, ಇದೆಲ್ಲವನ್ನು ಸವಿಸ್ತಾರವಾಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ಎಲಾನ್ ಮಸ್ಕ್ ಡೊನಾಲ್ಡ್ ಟ್ರಂಪ್ ಅವರ ಸಖ್ಯವನ್ನು ತೊರೆದಿದ್ದಾರೆ. ಇದನ್ನು ಶಬ್ದಶಃ ತಗೋಬಾರ್ದು. ಇದನ್ನು ಒಂದು ಸರ್ಕಾರದಲ್ಲಿ ಭಾಗವಾಗಿದ್ದಂಥ ವ್ಯಕ್ತಿ ಆ ಸಂಬಂಧದ ಬಂಧದಿಂದ ಕಳಚಿಕೊಂಡಿದ್ದಾರೆ. ಏನು ಹಂಗಂದರೆ ನಿಮಗೆ ಗೊತ್ತು, ಡೊನಾಲ್ಡ್ ಟ್ರಂಪ್ ನವೆಂಬರ್ 4ನೇ ತಾರೀಕು ಕಳೆದ ವರ್ಷ ಅಮೆರಿಕೆ ಅಧ್ಯಕ್ಷರಾಗಿ ಚುನಾಯಿತರಾದ ಮೇಲೆ ಬಹಳ ಕ್ರಾಂತಿಕಾರಿ ಆಲೋಚನೆಗಳನ್ನು ಹರವಿಟ್ಟು, ಅದರಲ್ಲಿ ಒಂದು ನೀರಿನ ಹಾಗೆ ದುಡ್ಡನ್ನು ಖರ್ಚು ಮಾಡುವಂಥ ಅಮೇರಿಕೆಯ ಹಳೆಯ ಸರ್ಕಾರದ ಸಂಸ್ಕೃತಿಗೆ ತಡೆಯೊಡ್ಡುತ್ತೇನೆ ಮತ್ತು ಪೋಲಾಗುವ ದುಡ್ಡನ್ನು ನಿಲ್ಲಿಸ್ತೇನೆ, ಅದನ್ನು ಅಮೇರಿಕೆಯ ಅಭಿವೃದ್ಧಿಗಾಗಿ ಬಳಸ್ತೇನೆ. ಅದಕ್ಕಾಗಿ ಅವರು ನಿಯುಕ್ತಿಗೊಳಿಸಿದ್ದು ವಿಶೇಷ ಸಲಹೆಗಾರರಾಗಿ ಎಲಾನ್ ಮಸ್ಕ್ ಅವರನ್ನು. ಟೆಸ್ಲಾ ಏನು ಜಗದ್ವಿಖ್ಯಾತವಾದಂಥ ಕಾರ್ ಇದೆಯಲ್ಲ, ಟೆಸ್ಲಾ ಕಾರ್, ಎಲೆಕ್ಟ್ರಿಕ್ ಕಾರ್, ಆ ಕಂಪನಿಯ ಒಡೆಯನಾದಂಥ ಎಲಾನ್ ಮಸ್ಕ್ ಅವರನ್ನು ಈ ವಿಶೇಷ ಸಲಹೆಗಾರರನ್ನಾಗಿ ನೇಮಿಸಲಾಗ್ತಾ ಇದೆ. Starlink ಕೂಡ ಅವರದೇ, ಎಲಾನ್ ಮಸ್ಕ್ ಅವರದೇ. ತನ್ನ ಮೂಲಕ ಪೋಲನ್ನು ನಿಲ್ಲಿಸಲಾಗತ್ತೆ. ಅದಾದಮೇಲೆ ನಡೆದ ವಿದ್ಯಮಾನಗಳು ನಿಮ್ಗೆ ಗೊತ್ತು. ಎಲ್ಲೆಲ್ಲಿ ದೊಡ್ಡ ನೀರಿನ ಹಾಗೆ ಹರಿತಾ ಇತ್ತು ಅದಕ್ಕೆಲ್ಲ ಕತ್ತರಿಯನ್ನು ಹಾಕ್ಲಿಕ್ಕೆ ಶುರು ಮಾಡಿದರು ಎಲಾನ್ ಮಸ್ಕು. ಇದು ಅಲ್ಲಿರುವಂಥ ಅಧಿಕಾರಶಾಹಿಗಳೇನಿದಾರಲ್ಲ, ಆ ಅಧಿಕಾರಶಾಹಿಗಳಲ್ಲಿ ಭಾಳ ದೊಡ್ಡ ಮಟ್ಟದ ತಳಮಳವನ್ನು ಉಂಟು ಮಾಡಲಿಕ್ಕೆ ಶುರುವಾಗತ್ತೆ. ಎಲಾನ್ ಮಸ್ಕ್ ಅವರು ಈ ರೀತಿಯಾಗಿ ಮಾಡ್ತಾ ಇರೋದನ್ನು ಅಲ್ಲಿ ಅಧಿಕಾರಿ ವರ್ಗದವರೇ ಸಹಿಸ್ಲಿಕ್ಕೆ ಶುರು ಮಾಡೋದಿಲ್ಲ. ಜೊತೆಗೆ ಅಲ್ಲಿರುವಂಥ ಡೆಮೋಕ್ರೆಟಿಕ್ ಏನಿದೆ ಅದು ಕೂಡ ಇದನ್ನು ಟೀಕೆ ಮಾಡಲಿಕ್ಕೆ ಶುರು ಮಾಡುತ್ತೆ. ಈ ಮಧ್ಯೆ ಎಲಾನ್ ಮಸ್ಕಿಗೆ ಏನಾಗುತ್ತೆ, ಅವರ ಷೇರಿನ ರೇಟು ಬೀಳಲಿಕ್ಕೆ ಶುರುವಾಗುತ್ತೆ. 420 ರೂಪಾಯಿ ಇದ್ದಂಥ ಷೇರು, ಟೆಸ್ಲಾ ಷೇರು 210, 220 ಗಡಿಗೆ ಬಂದು ತಲುಪತ್ತೆ. ಯಾವಾಗ ಸರ್ಕಾರದ ಭಾಗವಾಗಿ ಕೆಲಸ ಮಾಡಲಿಕ್ಕೆ ಎಲಾನ್ ಮಸ್ಕ್ ಶುರು ಮಾಡ್ತಾರೋ, ಟೆಸ್ಲಾ ಕಂಪನಿ ತನ್ನ ಹಿಡಿತವನ್ನು, ಮಾರುಕಟ್ಟೆ ಹಿಡಿತವನ್ನು ಕಡಿಮೆ ಮಾಡ್ಕೊಳ್ಳುತ್ತೆ. ಹೊಸ ಹೊಸ ಮಾಡೆಲ್ಗಳು ಬರೋದಿಲ್ಲ, ಮಾರುಕಟ್ಟೆಯಲ್ಲಿ ಸ್ಪರ್ಧೆಯಲ್ಲಿ ಹಿಂದೆ ಬೀಳುತ್ತೆ. ಈ ಮಧ್ಯೆ ಚೈನಾ ಅವ್ರದ್ದೇ ಒಂದು BYD ಅಂತ ಒಂದಿರುತ್ತೆ. ಆ BYD electric car ಏನಿದೆ, ಆ BYD auto ಅಂತ ಕಂಪ್ನಿ ಹೆಸರು. ಅವ್ರೇನು ಮಾಡ್ತಾರೆ, ಇದನ್ನೇ ಜೆರಾಕ್ಸ್ ಮಾಡಿ ಟೆಸ್ಲಾ ಕಂಪನಿಯ ಟೆಕ್ನಾಲಜಿ ಏನಿದೆ ಅದನ್ನು ಕದ್ದು ಮಾಡಿದಂಥ ಕಾರು ಹೊಸ ಹೊಸ ವಿನ್ಯಾಸಗಳಿಂದಾಗಿ, ಹೊಸ ಹೊಸ ಮಾಡೆಲ್ಗಳಿಂದಾಗಿ ಮಾರುಕಟ್ಟೆಯಲ್ಲಿ ಅರ್ಧ ಬೆಲೆಗೆ ಅದೇ ಕಾರು ಲಭ್ಯ ಆಗತ್ತೆ ಅನ್ನುವಂಥ ದೊಡ್ಡದಾದಂಥ ಕ್ರಾಂತಿ ಶುರುವಾಗತ್ತೆ.
ಎಲಾನ್ ಮಸ್ಕ್ನ ಶೇರ್ ರೇಟ್ ಬೀಳುತ್ತೆ, ಆತನ ಒಟ್ಟು ವಹಿವಾಟಿನ ಗಾತ್ರ ಕಡಿಮೆ ಆಗತ್ತೆ. ಆದರೆ ಎಲಾನ್ ಮಸ್ಕ್ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸರ್ಕಾರದ ಭಾಗವಾಗಿ ಯೂನಿವರ್ಸಿಟಿಯ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡ್ತಾರೆ. ಎಲ್ಲೆಲ್ಲಿ USAID ಅಂತ ದುಡ್ಡನ್ನು ಹರಿಸಲಾಗುತ್ತೋ ಅದನ್ನೆಲ್ಲ ಪೋಲನ್ನು ನಿಲ್ಲಿಸ್ತಾರೆ. ಯಾವಾಗ ಈ ರೀತಿ ಆಗುತ್ತೋ ಅವಾಗ ಎಲಾನ್ ಮಸ್ಕ್ ಅವರ ಕಾರುಗಳನ್ನು ಸುಡಲಿಕ್ಕೆ ಈ ಪ್ರತಿಭಟನೆಕಾರರು ಶುರು ಮಾಡ್ತಾರೆ. ಒಂದು ರೀತಿಯ ಮುಜುಗರವನ್ನು ಎಲಾನ್ ಮಸ್ಕ್ ಅನುಭವಿಸಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನು ಹೇಳ್ತಾರೆ, ಇಲ್ಲ, ಎಲಾನ್ ಮಸ್ಕ್ ಬಹುಶಃ ಇವ್ರಿಗೇನು DOGE ಅಂತ ಒಂದು ಸಂಸ್ಥೆಯನ್ನು ಮಾಡಿಕೊಳ್ಳಾಗಿರುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿ ಅಂತ. ಈ ಡಿಪಾರ್ಟ್ಮೆಂಟ್ ಆಫ್ ಗವರ್ನಮೆಂಟ್ ಎಫಿಷಿಯನ್ಸಿಯ ಮುಖ್ಯಸ್ಥರಾಗಿರುವಂಥ ಎಲಾನ್ ಮಸ್ಕ್ ಅವರು ಬಹುಶಃ ತಮ್ಮ ಸ್ಥಾನವನ್ನು ತೊರೆಯಲಿದ್ದಾರೆ. ಅವರು ಭಾಳ ದೊಡ್ಡದಾದಂಥ ಸಾಮ್ರಾಜ್ಯವನ್ನು ನೋಡ್ಕೋಬೇಕಾಗಿರೋದ್ರಿಂದ, ಅದರ ಮೇಲೆ ಅವರ ಹಿಡಿತ ಕಡಿಮೆ ಆಗ್ತಾ ಇರೋದ್ರಿಂದ ಅವರು ಹೊರಗೆ ಹೋಗುವ ಸಾಧ್ಯತೆ ಇದೆ. ಹಾಗಂತ ನಮ್ಮ ಏನು ಪೋಲನ್ನು ನಿಲ್ಲಿಸುವಂಥ ನಮ್ಮ ಪ್ರಕ್ರಿಯೆ ಇದೆಯಲ್ಲ, ಈ ಅಭಿಯಾನ ಇದೆಯಲ್ಲ, ಅದು ನಿಲ್ಲೋದಿಲ್ಲ. ಅವರ ಕಾರ್ಯದರ್ಶಿಗಳು ಈ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಇತ್ತೀಚೆಗೆ ತಾನೇ ಸ್ವತಃ ಡೊನಾಲ್ಡ್ ಟ್ರಂಪ್ ಹೇಳಿದರು. ಈಗ ಸ್ವತಃ ಎಲಾನ್ ಮಸ್ಕ್ ತಮ್ಮ ಟ್ವಿಟರ್ ಹ್ಯಾಂಡಲ್ ಎಕ್ಸ್ನಲ್ಲಿ ಬರ್ಕೊಂಡಿದ್ದಾರೆ, ನಾನು DOGEಯಿಂದ ಮುಕ್ತಿಯನ್ನು ಪಡೆದಿದ್ದೇನೆ, ನಾನು ಆ ಕೆಲಸದಲ್ಲಿ ಇಲ್ಲ, ಇನ್ನು ನನ್ನ ಸಾಮ್ರಾಜ್ಯ ಏನಿದೆ ಅದನ್ನು ಬೆಳೆಸುವ ಪ್ರಯತ್ನವನ್ನು ಮಾಡ್ತೇನೆ. ಇದು ಯಾವ ರೀತಿಯ ಪರಿಣಾಮವನ್ನು ಭಾರತದ ಮೇಲೆ ಮಾಡುತ್ತೆ, ಡೊನಾಲ್ಡ್ ಟ್ರಂಪ್ ಯಾವ ರೀತಿ ಇದನ್ನು ನಿಭಾಯಿಸಲಿದ್ದಾರೆ, ಇದು ಈಗ ಆಲೋಚನೆಗೆ ಬರುವಂಥ ವಿಚಾರ. ಮೊದಲನೇದಾಗಿ ಈ ಸ್ಪೇಸ್ ಎಕ್ಸ್ ಅಂತ ಏನು ಅವ್ರದ್ದು ಇದೆಯಲ್ಲ, ಈ ಸ್ಪೇಸ್ ಎಕ್ಸ್ನಿಂದ ಇವರು ಸುಮಾರು 700 ಸ್ಯಾಟಲೈಟ್ಗಳನ್ನು ಬಿಟ್ಟಿದ್ದಾರೆ. ಅರ್ಥ ಆರ್ಬಿಟ್ಗೆ ಅತ್ಯಂತ ಹತ್ತಿರದಲ್ಲಿರುವಂಥ ರಾಕೆಟ್ಗಳು ಇದು. ರೀಯೂಸಬಲ್ ರಾಕೆಟ್ಗಳನ್ನು ಇತ್ತೀಚೆಗೆ ಅವರು ತಯಾರು ಮಾಡ್ತಾ ಇದ್ದಾರೆ, ತನ್ಮೂಲಕ ಖರ್ಚನ್ನು ಕಡಿಮೆ ಮಾಡಬೇಕು ಅಂತ. ಎಲಾನ್ ಮಸ್ಕ್ ಅವರು ಈಗಾಗಲೇ 7,000 ಸ್ಯಾಟಲೈಟ್ಗಳನ್ನು ಅರ್ಥ ಆರ್ಬಿಟ್ಗೆ ಹತ್ತಿರದಲ್ಲಿರುವಂಥ 7,000 ಸ್ಯಾಟಲೈಟ್ಗಳನ್ನು ಈಗಾಗಲೇ ಹಾರಿಬಿಟ್ಟಿರುವಂಥದ್ದು. ಅದನ್ನು 40,000ಕ್ಕೆ ಏರಿಸಬೇಕು ಅಂತ ಅವರ ಲೆಕ್ಕಾಚಾರ ಇದೆ. ಭಾರತದಲ್ಲಿ ಇವರು ವ್ಯವಹಾರವನ್ನು ಶುರು ಮಾಡಿದರೆ ಇಸ್ರೋ ಜೊತೆ ಟೈಅಪ್ ಮಾಡ್ಕೋಬೋದು. ಇಸ್ರೋ ಈಗಾಗಲೇ ಈ ರೀತಿಯಾದಂಥ ಒಂದು ಕಂಪನಿಯ ಜೊತೆ ಅತಿ ಕಡಿಮೆ ಬೆಲೆಗೆ ಮಾಡಿಕೊಡ್ಲಿಕ್ಕೆ ಅಗ್ರಿಮೆಂಟನ್ನು ಮಾಡಿಕೊಂಡಿರೋದನ್ನು ಎಲಾನ್ ಮಸ್ಕ್ ಗಮನಿಸಿದ್ದಾರೆ. ಹೀಗಾಗಿ ಭಾರತದಲ್ಲಿ ತಮ್ಮ ವ್ಯಾಪಾರ ವಹಿವಾಟನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಮಾಡಿದ್ದಾರೆ. ಏಪ್ರಿಲ್ನಲ್ಲಿ ಡೊನಾಲ್ಡ್ ಟ್ರಂಪ್ ಬರುವಂಥ ಒಂದು ಲೆಕ್ಕಾಚಾರ ಇತ್ತು. ಆ ಸಂದರ್ಭದಲ್ಲಿ ಸ್ವತಃ ಎಲಾನ್ ಮಸ್ಕು ಭಾರತದಲ್ಲಿ ತನ್ನ ವಹಿವಾಟನ್ನು ಹೆಚ್ಚಿಸ್ಕೋಬೇಕು ಅನ್ನುವಂಥ ಲೆಕ್ಕಾಚಾರ ಮಾಡಿದರು. ಹೀಗಾಗಿ ಅವರು ಮುಂಬೈನಲ್ಲಿ ಮತ್ತು ಡೆಲ್ಲಿಯಲ್ಲಿ ತಮ್ಮ ಆಫೀಸನ್ನು ಕೂಡ ತೆರೆದಿದ್ದರು.
ಒಂದು ವಿಷಯ ಗೊತ್ತಿರಲಿ, ಜಗತ್ತಿನ ಒಟ್ಟು ಜನಸಂಖ್ಯೆ ಏನಿದೆ ಅದರ 16% ಕೇವಲ ಭಾರತದಲ್ಲಿ ಜನಸಂಖ್ಯೆ ಇದೆ, ಭಾರತದ ಜನಸಂಖ್ಯೆ ಇದೆ. ಜಗತ್ತಿನ 6 ಜನರಲ್ಲಿ ಒಬ್ಬ ಭಾರತೀಯನಿರ್ತಾನೆ. ಇಂಥೊಂದು ದೊಡ್ಡ ಮಾರುಕಟ್ಟೆಯನ್ನು ಬಿಡಲಿಕ್ಕೆ ಸ್ವತಃ ಎಲಾನ್ ಮಸ್ಕ್ ಸಿದ್ಧರಿಲ್ಲ. ಎಲಾನ್ ಮಸ್ಕ್ ಭಾರತದ ಜೊತೆ ಮಾತುಕತೆಯನ್ನು ನಡೆಸ್ತಾರೆ, NarendraModi ಅವ್ರ ಜೊತೆ ಮಾತಾಡ್ತಾರೆ. NarendraModi ಹೇಳ್ತಾರೆ, ನೋಡಿ, ನಿಮ್ಮ ಕಾರ್ ಬರೋದ್ರಿಂದ ನಮ್ಮ ಸ್ವದೇಶಿ ಮಾರುಕಟ್ಟೆಗೆ ಎಫೆಕ್ಟ್ ಆಗಬಾರ್ದು, ನಿಮಗೆ ನಾವು ತೆರಿಗೆ ವಿನಾಯಿತಿಯನ್ನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಿಮಗೆ ತೆರಿಗೆ ವಿನಾಯಿತಿಯನ್ನು ತೋರಿಸ್ಬೇಕು ಅಂತಂದರೆ ನೀವು $500 ಮಿಲಿಯನ್ ದುಡ್ಡನ್ನು ಭಾರತದಲ್ಲಿ ಇನ್ವೆಸ್ಟ್ ಮಾಡಬೇಕು. ಆವಾಗ ನಿಮ್ಮಿಂದ ಆಮದು ಮಾಡಿಕೊಳ್ಳುವಂಥ ವಸ್ತು ಏನಿದೆ ಅದಕ್ಕೆ ಇಂಪೋರ್ಟ್ ಡ್ಯೂಟಿಯನ್ನು 15% ಹಾಕ್ತೀವಿ ನಾವು ಅನ್ನುವಂಥ ಕರಾರನ್ನು NarendraModi ಅವರ ಸರ್ಕಾರ ಅವ್ರ ಜೊತೆ ಮಾಡ್ಕೊಳ್ಳುತ್ತೆ. ಈ ಮಧ್ಯೆ ನಿಮ್ಗೆ ಗೊತ್ತಿರೋ ಹಾಗೆ ಯಾವಾಗ ಚುನಾವಣೆಗಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ಅವರ ಪರವಾಗಿ ನಿರಂತರವಾಗಿ ದುಡ್ಡಿನ ಹೊಳೆಯನ್ನು ಹರಿಸಿದ್ದಾರೆ ಎಲಾನ್ ಮಸ್ಕ್. ಅವಾಗ ಅವ್ರು ಏನು ಮಾಡ್ತಾರೆ ಅಂತಂದರೆ, ಈ ಟ್ವಿಟರ್ ಇದೆಯಲ್ಲ, ಟ್ವಿಟರ್ನ $44 ಬಿಲಿಯನ್ ಕೊಟ್ಟು ತಗೋತಾರೆ ಎಲಾನ್ ಮಸ್ಕ್. ತಗೊಂಡು ಯಾವ ಫೇಸ್ಬುಕ್ಕು ಮತ್ತು ಉಳಿದ ಸಾಮಾಜಿಕ ಜಾಲತಾಣಗಳು ಇನ್ಕ್ಲೂಡಿಂಗ್ ಟ್ವಿಟರು ಡೊನಾಲ್ಡ್ ಟ್ರಂಪ್ನನ್ನು ಸಂಪೂರ್ಣವಾಗಿ ನಿಷೇಧಿಸಿದ್ವು, ಅವರ ಸುದ್ದಿಗಳು ಬರಲಾರ್ದ ಹಾಗೆ ಫಿಲ್ಟರ್ ಮಾಡಿ ಕಳಿಸುವಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾಯಿದ್ವು, ಅದಕ್ಕೆ ಅಡ್ಡಗೋಡೆಯಾಗಿ ನಿಂತು ಸ್ವತಃ ತಾವೇ $44 ಬಿಲಿಯನ್ ಕೊಟ್ಟು ಟ್ವಿಟರನ್ನು ಖರೀದಿ ಮಾಡಿ ಡೊನಾಲ್ಡ್ ಟ್ರಂಪ್ಗೆ ವೇದಿಕೆಯನ್ನು ಕಲ್ಪಿಸಿಕೊಡ್ತಾರೆ. ಅವರ ರಿಪಬ್ಲಿಕನ್ ಪಕ್ಷಕ್ಕೆ ಇನ್ನಿಲ್ಲದ ಹಾಗೆ ಫಂಡಿಂಗ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ತನ್ಮೂಲಕ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗ ಆಗುವ ಹಾಗೆ ಮಾಡ್ತಾರೆ. ಆದರೆ ಡೊನಾಲ್ಡ್ ಟ್ರಂಪ್ ನೋಡಿ, ಡೊನಾಲ್ಡ್ ಟ್ರಂಪ್ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸುವುದರಲ್ಲಿ ನಿರತರಾಗಿಬಿಡ್ತಾರೆ. ಅವರು ಚುನಾವಣೆಗೆ ಮುಂಚೆ, ಅವರು ಅಧ್ಯಕ್ಷರಾಗುವುದಕ್ಕಿಂತ ಮುಂಚೆ ಅವರ ನೆಟ್ವರ್ತ್ ಏನಿದೆಯಲ್ಲ, ನೆಟ್ವರ್ತ್ $2.5 ಬಿಲಿಯನ್ ಇರ್ತದೆ. ಆದರೆ ಈಗ ಅವರ ನೆಟ್ವರ್ತ್ ಎಷ್ಟಿದೆ ಅಂತಂದರೆ $5.4 ಬಿಲಿಯನ್. ಅಂದರೆ 2 ಪಟ್ಟಿಗಿಂತ ಹೆಚ್ಚು ದುಡ್ಡನ್ನು ಈಚೆಗೆ ಅವರು ಡೊನಾಲ್ಡ್ ಟ್ರಂಪ್ನ ಕಂಪನಿಗಳು ಸಂಪಾದನೆಯನ್ನು ಮಾಡಿರೋದು. ಇದ್ರ ಜೊತೆ ಅವ್ರದ್ದೇ ಆದಂಥ ಟ್ವಿಟರ್ ರೀತಿಯಾದಂಥ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇದೆ, ಅದರ ಹೆಸರು ಟ್ರೂ ಸೋಷಿಯಲ್ಸ್ ಅಂತೇಳಿ. ಅದು $2.9 ಬಿಲಿಯನ್ ನೆಟ್ವರ್ತನ್ನು ಹೊಂದಿದೆ. ಆಮೇಲೆ ಎಲ್ಲೆಲ್ಲಿ ಡೊನಾಲ್ಡ್ ಟ್ರಂಪ್ ಹೋಗ್ತಾರೋ ಅಲ್ಲೆಲ್ಲ ಕೂಡ ಅವರು ತಮ್ಮ ಡೊನಾಲ್ಡ್ ಟ್ರಂಪ್ ಟವರ್ಸ್ ಏನಿದೆ, Trump golf course, Trump valley, Trump row houses, ಈ ರೀತಿ ರಿಯಲ್ ಎಸ್ಟೇಟ್ನಲ್ಲಿ ಎಲ್ಲೆಲ್ಲಿ ದುಡ್ಡನ್ನು ಹಾಕಲಿಕ್ಕೆ ಸಾಧ್ಯವೋ ಅವರ ಕುಟುಂಬದಿಂದ ಎಲ್ಲ ಕಡೆ ದುಡ್ಡು. ಎರಿಕ್ ಟ್ರಂಪ್ ಅಂತ ಅವರ ಮಗ, ಭಾಳ ದೊಡ್ಡ ಕುಟುಂಬ ಅವ್ರದ್ದು, ಅವ್ರ ಮೂಲಕ ಎಲ್ಲ ಕಡೆ ಇನ್ವೆಸ್ಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲಿ ಒಟ್ಟಿಗೆ ಅಂತಂದರೆ, ಈ ಎರಿಕ್ ಟ್ರಂಪು ಪಾಕಿಸ್ತಾನದ ಜೊತೆ ಒಪ್ಪಂದವನ್ನು ಮಾಡಿಕೊಂಡು ಕ್ರಿಪ್ಟೋ ಕರೆನ್ಸಿ ವ್ಯವಹಾರವನ್ನು ಕೂಡ ಅದರ ಜೊತೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಒಬ್ಬ ಕ್ಯಾಪಿಟಲಿಸ್ಟು ಮತ್ತು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರುವಂಥ ಡೊನಾಲ್ಡ್ ಟ್ರಂಪು ತಮ್ಮ ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಬೇಕು ಅದನ್ನು ಒಂದು ಕಡೆ, ಮತ್ತೊಂದು ಕಡೆ ತನ್ನ ದೇಶಕ್ಕೆ ಹೇಗೆ ಫಂಡನ್ನು ಬೇರೆ ಕಡೆಯಿಂದ ತರಬೇಕು. ಉದಾಹರಣೆಗೆ ಈಚೆಗೆ ಅವರು ಕತಾರ್ಗೆ ಭೇಟಿಯನ್ನು ನೀಡಿದರು. ಕತಾರದ ರಾಜ ಶೇಖ್ ಇವರಿಗೆ ಒಂದು ವಿಶೇಷ ವಿಮಾನವನ್ನೇ ಉಡುಗೊರೆಯನ್ನಾಗಿ ಕೊಡ್ತಾನೆ. ಅದಲ್ಲದೆ ಅಮೆರಿಕೆಯ ಸರ್ಕಾರಕ್ಕೆ $1.2 ಬಿಲಿಯನ್ ವಹಿವಾಟನ್ನು ಕೊಡ್ತಾನೆ, $1.2 ಬಿಲಿಯನ್. ಇನ್ನು ಯುನೈಟೆಡ್ ಅರಬ್ ಎಮಿರೇಟ್ಸು, ಯುನೈಟೆಡ್ ಅರಬ್ ಎಮಿರೇಟ್ಸ್ ಅವರು $1.4 ಬಿಲಿಯನ್ ವಹಿವಾಟನ್ನು ಅಮೆರಿಕೆಗೆ ವಹಿಸ್ಕೊಡ್ತಾರೆ, ಒಪ್ಪಂದಕ್ಕೆ ಸಹಿ ಹಾಕೋತಾರೆ. ನಿಮ್ಗೆ ಈಗಾಗಲೇ ಹೇಳಿದಾಗೆ ಸೌದಿ ಅರೇಬಿಯಾ $600 ಬಿಲಿಯನ್ ವ್ಯವಹಾರವನ್ನು ಅಮೆರಿಕೆಯ ಜೊತೆ ಒಪ್ಪಂದ ಮಾಡಿಕೊಳ್ಳುತ್ತೆ. ಒಟ್ಟು ಎಲ್ಲ ಸೇರಿ $3.2 ಟ್ರಿಲಿಯನ್ ದುಡ್ಡನ್ನು ತನ್ನ ದೇಶಕ್ಕೆ ತೊಗೊಂಬರ್ತಾರೆ ಡೊನಾಲ್ಡ್ ಟ್ರಂಪ್. ಅಂದರೆ ಅವರ ಹಿತಾಸಕ್ತಿ ಇರೋದು ಎರಡೇ ಎರಡು ವಿಚಾರಗಳ ಬಗ್ಗೆ. ಒಂದೋ, ತನ್ನ ದೇಶಕ್ಕೆ ದುಡ್ಡು ಬರಬೇಕು, ತನ್ನ ದೇಶ ಸಮೃದ್ಧ ಆಗಬೇಕು, ಅದಕ್ಕೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧ. ಇನ್ನೊಂದು, ತನ್ನ ಸಾಮ್ರಾಜ್ಯ ಏನಿದೆ, ತನ್ನ ಕುಟುಂಬದ ಸಾಮ್ರಾಜ್ಯ, ಟ್ರಂಪ್ ಟವರು, ಟ್ರಂಪ್ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ಗಳೇನಿದಾವೆ, ಅದು ದಿನದಿಂದ ದಿನಕ್ಕೆ ವೃದ್ಧಿಯಾಗಬೇಕು. ಇದರ ತದ್ವಿರುದ್ಧ ಆಗಿದ್ದೇನಂತಂದರೆ, ಯಾವ ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಎಂಥ ಸ್ನೇಹಿತರು ಅಂದರೆ, ಅಲ್ಲಿ ಪ್ರೆಸಿಡೆಂಟ್ ಆದಮೇಲೆ ಫಸ್ಟ್ ಲೇಡಿ ಅಂತ ಕರೀತಾರೆ. ಆದರೆ ಇವರ ವಿಚಾರದಲ್ಲಿ ಫಸ್ಟ್ ಬಡ್ಡಿ ಅಂತ ಬಂತು. ಡೊನಾಲ್ಡ್ ಟ್ರಂಪ್ ಫಸ್ಟ್ ದೇಶದ ಮೊದಲ ಪ್ರಜೆ, ಅದಾದಮೇಲೆ ಆತನ ಪತ್ನಿಯನ್ನು ಯಾವಾಗ ಲೆಕ್ಕ ಇಡ್ತಾರೆ, ಫಸ್ಟ್ ಲೇಡಿ ಅಂತಾರೆ. ಆದರೆ ಫಸ್ಟ್ ಬಡ್ಡಿ ಅನ್ನೋದು ಶುರುವಾಗಿದ್ದೇ ಈ ಎಲಾನ್ ಮಸ್ಕ್ನಿಂದ. ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಮಧ್ಯೆ ಅಂಥದ್ದೊಂದು ಕೆಮಿಸ್ಟ್ರಿ ಇತ್ತು, ಆ ರೀತಿ ಬಾಂಧವ್ಯ ಇದೆ, ಈಗಲೂ ಇದೆ ಅಂತ ಅಲ್ಲಿಯ ಅಮೆರಿಕೆಯ ಜನ ಹೇಳ್ತಾರೆ. ಆದರೆ ವ್ಯಾವಹಾರಿಕವಾಗಿ ಎಲಾನ್ ಮಸ್ಕಿಗೆ ನಿರಂತರವಾಗಿ ನಷ್ಟ ಆಗಿದ್ದರಿಂದ ಉಳಿದ ಸ್ಪರ್ಧಾತ್ಮಕವಾದ ಕಂಪನಿಗಳು ಇವ್ರಿಗಿಂತ ಹೆಚ್ಚು ಹೇರಳವಾಗಿ ದುಡ್ಡನ್ನು ಮಾಡ್ತಾ ಇದ್ದಾರೆ, ಷೇರುವನ್ನು ವೃದ್ಧಿಸಿಕೊಡ್ತಾ ಇದ್ದಾರೆ ಅನ್ನುವುದರಿಂದಾಗಿ ಅವರು ಈ ತನ್ನ ಜವಾಬ್ದಾರಿ ಏನಿತ್ತು, ದೇಶವನ್ನು ಮತ್ತು ಅಲ್ಲಿ ಆರ್ಥಿಕತೆಯನ್ನು ಇಂಪ್ರೂವ್ ಮಾಡಬೇಕು ಅನ್ನುವಂಥ ಅವರ ಲೆಕ್ಕಾಚಾರ ಏನಿತ್ತು, ಅದರಿಂದ ವಿಮುಖರಾಗಿ ಹೊರಗೆ ಬರಬೇಕಾದಂಥ ಅನಿವಾರ್ಯತೆ ಬಂದೊದಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದರೆ ಎಲಾನ್ ಮಸ್ಕ್ ಕಣ್ಣಿರುವುದು ಭಾರತದ ಮೇಲೆ. ಭಾರತದ ಇಸ್ರೋದ ಜೊತೆ ಒಪ್ಪಂದ ಮಾಡಿಕೊಂಡು ಸೆಟಲೈಟ್ಗಳನ್ನು ನಿರ್ಮಾಣ ಮಾಡಬೇಕು, ರೀಯೂಸಬಲ್ ರಾಕೆಟ್ಗಳ ಉತ್ಪಾದನೆಯನ್ನು ಹೆಚ್ಚಿಸಿಕೊಳ್ಬೇಕು, ಜೊತೆಗೆ ಸ್ಯಾಟ್ ಫೋನ್ ಮಾರ್ಕೆಟನ್ನು ಭಾರತದಲ್ಲಿ ಲಾಂಚ್ ಮಾಡಬೇಕಂತ. ಇದನ್ನು ಈಗಾಗಲೇ ನಮ್ಮ ರಿಲಯನ್ಸ್ನ ಅಂಬಾನಿಯವರು ಮಾಡಿ ಆಗಿದೆ. 840 ರೂಪಾಯಿಗೆ ಸೆಟಲೈಟ್ ಥ್ರೂ ನೆಟ್ವರ್ಕ್ ಸಿಗುವಂಥ ಒಂದು ಬ್ರಾಡ್ಬ್ಯಾಂಡ್ ಸೇವೆಯನ್ನು ಕೊಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಈಗ ಎಲಾನ್ ಮಸ್ಕ್ ಬಂದು ಇಂಥದ್ದೊಂದು ಸರ್ವೀಸು ಜೊತೆಗೆ ಭಾರತ ಜೊತೆ ಒಪ್ಪಂದ, ಅದಲ್ಲದೆ $500 ಮಿಲಿಯನ್ ದುಡ್ಡನ್ನು ಭಾರತದ ಮೇಲೆ ದುಡ್ಡನ್ನು ಇಲ್ಲಿಯ ಉತ್ಪಾದನೆಯ ಮೇಲೆ ಹಾಕುವಂಥ, ಬಂಡವಾಳ ಹೂಡುವಂಥ ಒಂದು ಒಪ್ಪಂದವನ್ನು ಭಾರತದ ಜೊತೆ ಮಾಡಿಕೊಂಡಿದ್ದಾರೆ. ಎಷ್ಟರ ಮಟ್ಟಿಗೆ ಈ ಡೀಲು ಯಶಸ್ವಿಯಾಗತ್ತೆ, ಎಷ್ಟರ ಮಟ್ಟಿಗೆ ಡೊನಾಲ್ಡ್ ಟ್ರಂಪ್ ಎಲಾನ್ ಮಸ್ಕ್ ಹೋಗಿರೋದರಿಂದ ತೊಂದರೆಯನ್ನು ಅನುಭವಿಸ್ತಾರೆ ಅಥವಾ ಹಿನ್ನಡೆಯಾಗತ್ತೆ, ಇದೆಲ್ಲವೂ ಕಾಲವೇ ನಿರ್ಧರಿಸಬೇಕು. ಏನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.